ಅನಂತೇಶ್ವರ ಸ್ವಾಮಿ ಹಾಗೂ ಅನ್ನಪೂರ್ಣೇಶ್ವರಿ ಅಮ್ಮನವರನ್ನು ಸ್ಮರಿಸುತ್ತಾ ರಕ್ಷಕ ದಳ ಅಧಿಕಾರಿಗಳಾದ ಅರುಣ್ ಸರ್ ಅವರು ವೇದಿಕೆ ಮೇಲೆ ಕರೆತರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ.
ಅಜ್ಞಾನವೆಂಬ ಕತ್ತಲೆ, ಆ ಕತ್ತಲೆಗೆ ನಿನ್ನ ಬೆಳಕಿನ ಕಿರಣಗಳ ಸಿಂಚನವ ಮಾಡು ದೇವರೇ ಅಂತ ಪ್ರಾರ್ಥನೆ ಮಾಡುತ್ತಾ, ಕರುನಾಡು ಬಾ ಬೆಳಕೆ ಮುಸುಕಿನ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನ ಅಂತ ಪ್ರಾರ್ಥನೆ ಮಾಡುತ್ತಾ, ಸಾರ್ಥಕ ಸಮಾರಂಭದಲ್ಲಿ ಸಾಮೂಹಿಕಗೊಂಡಿರುವ ತಮ್ಮೆಲ್ಲರಿಗೂ ಅನಂತ ನಮನಗಳು. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿ ಮಹನೀಯರನ್ನು ಸ್ವಾಗತಿಸುವುದು ಒಂದು ಮಹತ್ತರ ಕಾರ್ಯ. ಆ ಸನ್ನಿವೇಶ ನನಗೆ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂದುಕೊಳ್ಳುತ್ತಾ, ವೇದಿಕೆಯ ಮೇಲೆ ಆಸೀನವಾಗಿರುವಂತಹ ಇಂದಿನ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಮತಿ ನಸೀಂ ತಾಜ್, ಸಮಾದೇಷ್ಟರು, ಜಿಲ್ಲಾ ಗೃಹ ರಕ್ಷಕ ದಳ ಚಿಕ್ಕಮಗಳೂರು ಇವರಿಗೆ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತಾ, ಇವರಿಗೆ ಕಳಸ ಘಟಕಾಧಿಕಾರಿಯಾದ ಅರುಣ್ ಎಸ್ ಸರ್ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ವೆಂಕಟನ ವ್ಯವಸ್ಥಾಪನಾ ಸಮಿತಿ ಕಳಸ ಇವರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ, ಇವರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀ ಕೆ ಎಸ್ ದಯಾನಂದಿಗೂ ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಶ್ರೀಮತಿ ಉಷಾ ವಿಶ್ವನಾಥ್, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಳಸ ಇವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಇವರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಮತಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಾ, ಇವರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀ ಎಂ ಕರಿಬಸಪ್ಪ, ಸಹಾಯಕ ಬೋಧಕವನ್ನು ಬಯಸುತ್ತಾ, ಇವರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀ ಆದರ್ಶ್ ಠಾಣಾ ಹೃದಯದ ಎಸ್ ವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ವೈಎನ್ ವಿಶ್ವನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರು, ಕಳಸ ಇವರಿಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ ಇವರಿಗೂ ಕೂಡ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿರುವಂತಹ ಎಲ್ಲಾ ಘಟಕದ ಘಟಕಾಧಿಕಾರಿಗಳು ಹಾಗೂ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಹಾಗೂ ನಮ್ಮ
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः। ಚಪ್ಪಲ್ ತೆಗಿಬೇಕು ಸರ್.
ಕಳಸ ಗೃಹ ರಕ್ಷಕ ದಳ ಚಿಕ್ಕಮಗಳೂರು ಜಿಲ್ಲೆ ಇವರ ವತಿಯಿಂದ ಕಳಸ ಗೃಹ ರಕ್ಷಕ ದಳ ಸ್ಥಾಪನಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅದು ಏನು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಹಾಗೂ ಜಿಲ್ಲಾ ಸಮಾದೇಷ್ಟರು ಸಾಹೇಬರಾಗಿರ್ತಕ್ಕಂಥ, ಹಿಂದೆ ಮಾಜಿ ಕಮಾಂಡೆಂಟ್ ಸಾಹೇಬರಾಗಿರ್ತಕ್ಕಂಥ ಜಿ ಕೃಷ್ಣಮೂರ್ತಿ ಸರ್ ಅವರು ಕಳಸ ಘಟಕದಲ್ಲಿ ನೂತನವಾಗಿ ಒಂದು ಕಳಸ ಘಟಕವನ್ನು ಸ್ಥಾಪನೆ ಮಾಡಬೇಕು ಅಂತ ಒಂದು ಮಾಡ್ಬೇಕು ಸರ್ ಅಂತ ಒಂದು ರಿಕ್ವೆಸ್ಟ್ ಮಾಡಿದಾಗ ಸಾಹೇಬರಿಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಅನುಮತಿ ನೀಡಿದರು. ನಾನು ಈ ಒಂದು ಜಿಲ್ಲೆಗೆ ಪ್ರಥಮವಾಗಿ ಬಂದು ಮೊದಲನೇ ವರ್ಷದಲ್ಲಿ ಇಲ್ಲಿ ಅರುಣ್ ಎಸ್ ಆರ್ ಅಂತ ಈ ಪ್ರಸ್ತುತ ಏನು ಈ ಘಟಕಾಧಿಕಾರಿಗಳಿದ್ದಾರೆ, ಆ ಘಟಕಾಧಿಕಾರಿಗಳು ಕಳಸದಲ್ಲಿ ಸ್ಟ್ರೆಂತ್ ಇದೆ, ಯಂಗ್ಸ್ಟರ್ಸ್ ಹುಡುಗರಿದ್ದಾರೆ, ಎಲ್ಲ ಯೂನಿಟ್ ಇದಾವೆ, ನಮ್ದು ಒಂದು ಯೂನಿಟ್ ಮಾಡೋಣ ಕಳಸದಲ್ಲಿ ಅಂತ ರಿಕ್ವೆಸ್ಟ್ ಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ರೋಲ್ಮೆಂಟ್ ಮಾಡಿದ್ವಿ. ಬಟ್ ನಮಗೆ ಒಂದು ಘಟಕವನ್ನ, ಗೃಹರಕ್ಷಕ ದಳ ಘಟಕವನ್ನ ಸ್ಥಾಪನೆ ಮಾಡ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ಪ್ಲಟೋನ್ ಬೇಕು. ಒಂದು ಪ್ಲಟೋನ್ ಅಂದ್ರೆ forty four plus one, forty four members home guards ಇರಬೇಕು, ಒಬ್ಬ ಯೂನಿಟ್ ಆಫೀಸರ್ ಇರಬೇಕು. ನಲವತ್ತೈದು ಜನ ಇದ್ರೆ ಮಾತ್ರ ಅದೊಂದು ಯೂನಿಟ್ ಅನ್ನು ನಾವು ಸ್ಥಾಪನೆ ಮಾಡ್ತಕ್ಕಂಥ ಒಂದು ನಮ್ಮ ಮ್ಯಾನುವಲ್, ಹೋಮ್ ಗಾರ್ಡ್ಸ್ ಮ್ಯಾನುವಲ್ನಲ್ಲಿ ಮ್ಯಾಂಡೇಟ್ರಿ ಇದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಅಪಾಯಿಂಟ್ ಮಾಡ್ಕೊಂಡ್ವಿ. ಅದರಲ್ಲಿ ಇಪ್ಪತ್ತ ಆರು ಜನ ಸೆಲೆಕ್ಷನ್ ಆದರು. ಸೊ ಆ ಯೂನಿಟ್ ಆ ವರ್ಷ ಸ್ಥಾಪನೆ. ಆ, ಈಜು ಬಲ್ಲವರು, ಫ್ಲಡ್ ರೆಸ್ಕ್ಯೂ ಕೋರ್ಸ್ ಮಾಡಿರೋದು. ದಾವಣಗೆರೆಯಲ್ಲಿ ನಮಗೆ ಅಡ್ವಾನ್ಸ್ ಟ್ರೈನಿಂಗ್ ಅಂತ ಕಳಿಸ್ತೀವಿ. ಅದರಲ್ಲಿ ಅನೇಕರು ಪುನರ್ಮನನ ತರಬೇತಿಗೆ ಕಳಸ ಘಟಕದಿಂದ ಹೋಗಿ ಬಂದಿದ್ದಾರೆ. ಬೆಂಗಳೂರು ಟ್ರೈನಿಂಗಿಗೆ ನಿಸ್ತಂತು ಚಲನ ತರಬೇತಿಯನ್ನು ಇತ್ತೀಚೆಗೆ ನಿನ್ನೆ ಮುಗಿಸ್ಕೊಂಡು ಬಂದಿದ್ದಾರೆ ಇಬ್ರು, ಸುಧಾ ಮತ್ತೆ ಸುಧಾ ಅಂತ ಇರ್ತಾ ಇಬ್ರು ಹುಡುಗಿರು. ಅನೇಕ ಅಡ್ವಾನ್ಸ್ ಟ್ರೈನಿಂಗ್ ಏನಿದೆ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. ನಮ್ಮ ಗೃಹರಕ್ಷಕ ಇಲಾಖೆಯಿಂದ ಈ ಒಂದು ತರಬೇತಿಯನ್ನು ಹೊರತುಪಡಿಸಿ ಹೇಳೋದಾದ್ರೆ, ಈ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತೆ ಇಂಟರ್ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಅಲ್ಲಿ ಆ ಉಮಾ ಉಮಾ ಅವರು ಆ ಬೇಸಿಕ್ ಕ್ಯಾಂಪಲ್ಲಿ ಇಡೀ ಡಿಸ್ಟಿಕ್ಕಿಗೆ ಆ ಕ್ಯಾಂಪಿಗೆ ಫಸ್ಟ್ ಇಂಡೋರ್ ಪ್ರೈಸ್ ತಗೊಂಡ್ರು. ಅವರು ಕೂಡ ಕಳಸ ಘಟಕದವರೇ. ಹಾಗಾಗಿ ಕಳಸೇಶ್ವರ ದೇವಸ್ಥಾನದಲ್ಲಿ ಏನು ಮತ್ತೆ ಶೃಂಗೇರಿ ದೇವಸ್ಥಾನ ಏನು ಅಕ್ಕಪಕ್ಕ ಎಲ್ಲ ಇದೀರಿ, ಈ ಕಡೆ ಮಲೆನಾಡು ಸೀಮೆಯವರು. ಸ ಶಾರದಾಂಬೆ ಮತ್ತೆ ಸರಸ್ವತಿ ತುಂಬಾ ಒಲ್ದಿದ್ದಾಳೆ ನಿಮಗೆ. ಆ ಮೇಡಮ್ ಅವರಿಗೂ ಕೂಡ ನಮ್ಮ ಇಲಾಖೆಗೆ ಕಳಸ ಘಟಕದ ಎಲ್ಲಾ ಗೃಹರಕ್ಷಕರ ಪರವಾಗಿ, ಘಟಕಾಧಿಕಾರಿಗಳ ಪರವಾಗಿ ಆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಮೇಡಮ್. ಈ ಎಲ್ಲ.
ಕಲಶೇಶ್ವರನಿಗೆ ಮೊದಲು ವಂದಿಸುತ್ತಾ, ಗೃಹರಕ್ಷಕದಳದ ಒಂದನೇ ವರ್ಷದ ಸ್ಥಾಪನಾ ದಿನಕ್ಕೆ ಅಧ್ಯಕ್ಷರಾಗಿ ಬಂದಿರತಕ್ಕಂಥ ಜಿಲ್ಲಾ ಶ್ರೀಮತಿ ನಸೀಂ ರಾಜ್, ವಿಶೇಷವಾಗಿ ಯುವಕರಿದ್ದಾರೆ. ತುಂಬ ಮುಖ್ಯವಾಗಿ ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಬಾಂಬೆ ಪ್ರಾಂತದಲ್ಲಿ ಈ ಗೃಹ ರಕ್ಷಕ ದಳ ಪ್ರಾರಂಭವಾಯಿತು ಅಂತಕ್ಕಂಥ ವಿಷಯವನ್ನು ನಾನು ಕೇಳಿ ತಿಳ್ಕೊಂಡಿದ್ದೆ. ನಾವು ಒಂದು ಗೃಹ ರಕ್ಷಕ ದಳದ ಒಂದು ಎರಡು ಜನ ನಿಯುಕ್ತಿ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪ್ರವಾಸೋದ್ಯಮ ಇಲಾಖೆ ನಾವು ಕೇಳ್ಕೊಂಡು, ನಾನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಅಧ್ಯಕ್ಷರಾದಾಗ ಎರಡು ಜನ ಗೃಹರಕ್ಷಕ ದಳದವರನ್ನು ನೇಮಕ ಮಾಡಿಕೊಟ್ಟಿದ್ದೆ. ಅವರಿಗೆ ಥ್ರೂ the ಪ್ರವಾಸೋದ್ಯಮ ಇಲಾಖೆಯಿಂದ ಸಂಬಳ ಕೊಡ್ತಾ ಇದ್ರು. ಇಷ್ಟು ಗಂಟೆ ಅಂತೇಳಿ ಅವ್ರು ಬಂದು ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ರು. ಕಳೆದ ಎರಡು ತಿಂಗಳ ಹಿಂದೆ ನಾನು ಜಿಲ್ಲಾಧಿಕಾರಿಗಳನ್ನೇ ಭೇಟಿ ಮಾಡಿ, ಖಂಡಿತ ನಮಗೆ ಎರಡು ಜನ ಗೃಹ ರಕ್ಷಕ ದಳದವ್ರು ಬೇಕು, ವಿಶೇಷವಾಗಿ ಕಳಸ ಒಂದು ತಾಲೂಕಾಗಿದೆ ಮೇಡಮ್. ಇಲ್ಲಿ ಬರೀ ಒಂದು ಹೋಬಳಿಗೆ ಹದಿಮೂರು ಗ್ರಾಮಕ್ಕೆ ಆರು ಗ್ರಾಮ ಪಂಚಾಯತಿಗೆ ಒಂದು ತಾಲೂಕಾಗಿದೆ. ಹೆಚ್ಚಿನ ಪ್ರವಾಸ ಮಾಡಲಿಕ್ಕೋಸ್ಕರ ಹೊರನಾಡು ಮತ್ತು ಕಳಸಕ್ಕೆ ಬೇರೆ ಬೇರೆ ಭಾಗದಿಂದೆಲ್ಲ ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನೋಡಿ, ಊಟಕ್ಕೆ ಬಂದಾಗ ನೂಕು ನುಗ್ಗಲಾಗುತ್ತೆ, ಉತ್ಸವ ಹೋದಾಗ ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಈಗ ನೀವು ನೋಡಿದಾಗೆ ಕಳಸದಲ್ಲಿ ವೆಹಿಕಲ್ ನಿಲ್ಸೋಕೆ ಕಷ್ಟ, ಆ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು. ಹಿಂದೆ ಆ ರೀತಿ ಇರಲಿಲ್ಲ. ಆ ಕಾರಣ.
ಎಲ್ಲ ನಮಸ್ಕರಿಸುತ್ತಾ, ಹಾಗೆ ಬಂದಂತ ಗೃಹರಕ್ಷಕ ದಳ ಬಂದಂತ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ದಿನ ಗೃಹ ಸ್ಥಾಪನಾ ದಿನಾಚರಣೆ ಮಾಡ್ತಿರೋದು ನಿಮ್ಮೆಲ್ಲರ ಒಗ್ಗಟ್ಟಿನಿಂದ ಸಾಧನೆಯಿಂದ ಆಗ್ತಿರೋದು. ಹಾಗೆ ನಿಮ್ಮ ಈ ಪ್ರಾಮಾಣಿಕತೆ ನಿಮ್ಮ ಎಲ್ಲರಿಗೂ ಇದೆ. ಇದೇ ಪ್ರಾಮಾಣಿಕತೆಯನ್ನು ಮುಂದುವರಿಸಿ ನಿಮ್ಮ ಜೊತೆಗೆ ನಾವು ಸಹ ಕೂಡ ನಮ್ಮ ಸಪೋರ್ಟ್ ಇರುತ್ತೆ. ಹಾಗೆ ನೀವು ಕೊಠಡಿ ಬೇಕು ಅಂತ ಹೇಳಿದಿರಿ, ನಾವು ಮಾತಾಡಿದ್ದೀವಿ, ನಮ್ಮ ಗಮನಕ್ಕೂ ಬಂದಿದೆ.
ಆದಷ್ಟು ಬೇಗ ನಿಮಗೆ ಅದರ ಕೀಯನ್ನು ಕೊಡ್ತೀವಿ ಅಂತ ಹೇಳ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು.
ಗೃಹ ದಳದ ಎಲ್ಲ ಸಿಬ್ಬಂದಿಗಳಿಗೂ ವಂದಿಸ್ತಾ ಎರಡು ಮಾತಾಡಬೇಕು ಅಂದ್ರೆ, ನಮಗೆ ಎರಡು ವರ್ಷದ ಹಿಂದೆ ಅವನು ಅರುಣ ಹೇಳ್ತಿದ್ದ, ನನ್ನ ತಮ್ಮ, ನಾ ಹಾಗಾಗಿ ಅವನು ಅಂತೀನಿ, ಆ, ಹೇಳ್ತಾ ಇದ್ದ ಕಳಸದಲ್ಲಿ ಒಂದು ಘಟಕ ಆಗಬೇಕು, ನಿಮ್ಮ ಸಹಕಾರ ಬೇಕು ಅಂತ. ನಾವು ಪಂಚಾಯತಿಲಿ ತುಂಬಾ ಸಲ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಆ ನಾವೆಲ್ಲ ಸದಸ್ಯರಿಗೂ ನಾವು ಹೇಳಿದ್ವಿ, ಕಳಸಕ್ಕೊಂದು ಘಟಕ ಬೇಕು, ಯಾಕಂದ್ರೆ ನಮ್ಮ ತಾಲೂಕು ತಾಲೂಕಾಗಿದೆ. ನಾವು ಅದನ್ನ ಜನರಲ್ ಬಾಡಿಲಿ ಅದನ್ನ ಇದು ಮಾಡಿದ್ವಿ. ಆ ನಂತರ ನಾವು ಲೆಟರ್ ಕಳಿಸಿದ್ವಿ. ಆ ನಂತರ ನಮ್ಮ ಶಾಸಕರಿದ್ದಲ್ಲಿಗೂ ಹೋಗಿದ್ವಿ, ನಮ್ಮ ವಿಶ್ವನಾಥ್ ಅವರು ಬಂದಿದ್ರು. ಆ, ಕಳಸ ಎಷ್ಟು ತಾಲೂಕಾಗಿದೆ, ನಮ್ಗೊಂದು ಗೃಹ ರಕ್ಷಕಗಳ ಬೇಕು. ಬಾಳೆಹೊನ್ನೂರಿಂದ ಬರ್ತಾ ಇದ್ರು ನಮ್ಮ ಕಳಸಕ್ಕೆ ಡ್ಯೂಟಿಗೆ. ನಮ್ದೆಲ್ಲ ಒಂದು ಸೇವೆನೇ. ಸೇವೆ ಅಂದ್ರೆ ಹೇಗಿರ್ಬೇಕು ಅಂದ್ರೆ ಪ್ರಾಮಾಣಿಕವಾಗಿರ್ಬೇಕು. ನಾನು ಅವಾಗ ಯಾವಾಗ ಯಾವಾಗ್ಲೂ ಹೇಳ್ತಿರ್ತೀನಿ, ಆ ಪ್ರಾಮಾಣಿಕತೆ ಅಂದ್ರೆ ಹೇಗಿರ್ಬೇಕು ಅಂದ್ರೆ ನಾವು ಯಾವುದ್ರಲ್ಲೂ ಒಂದು ರೂಪಾಯಿಯನ್ನು ಬಯಸಬಾರ್ದು, ಆ ತರ ಇರ್ಬೇಕು. ಯಾಕೆ ನಮ್ಮ ಸೇವೆ ನಮ್ದು ಆ, ಸೇವೆಯಾಗೇ ಇರ್ಬೇಕು ವಿನಃ ಸ್ವಾ ಸ್ವಾಭಿಮಾನ ಹೆಚ್ಚೇ ಇರ್ಬೇಕು ನಮ್ಮ ಹತ್ರ. ಸ್ವಾಭಿಮಾನದಿಂದ ನಾವು ಕೆಲಸ ಮಾಡ್ಬೇಕು.
ಕಳಸಾನಿಧ್ಯ ಕಳಶೇಶ್ವರ ಮನಸಾರೆ ಸ್ಮರಿಸಿಕೊಳ್ತಾ, ಆ, ಪ್ರಥಮವಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೂ ನಮಸ್ಕರಿಸುತ್ತಾ, ಆ, ಕಳಸ ಆ, ಗೃಹರಕ್ಷಕ ದಳದ ಆ, ಪ್ರಥಮ ವರ್ಷದ ವಾರ್ಷಿಕೋತ್ಸವಕ್ಕೆ ಎಲ್ಲರಿಗೂ ಶುಭ ಹಾರೈಕೆಗಳೊಂದಿಗೆ ಆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಕೇಳ್ಕೊಳ್ತಾ, ಆ, ಎರಡು ವರ್ಷದ ಕೆಳಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಂದ್ರೆ ನನ್ನ ಸಹಪಾಠಿ ಅರುಣ್ ಸರ್ ನಮ್ಮ ಹತ್ರ ಬಂದು ಕೇಳಿದ್ರು, ಕಳಸ ತಾಲೂಕಲ್ಲಿ ಒಂದು ಗೃಹ ರಕ್ಷಕ ಸ್ಥಾ- ಒಂದು ದಳನ ಸ್ಥಾಪನೆ ಮಾಡಬೇಕು, ನಿಮ್ ಸಹಕಾರ ಕೊಡಿ ಪಂಚಾಯತ್ ವತಿಯಿಂದ. ನಾನು ಮತ್ತು ಸುಂದರ್ ಶೆಟ್ರು ಅವಾಗ ಮಾಜಿ ಈಗ ಎಂ ಎಲ್ ಎ ಕುಮಾರಸ್ವಾಮಿ ಅವ್ರ ಕೈಲಿ ಒಂದು ಬೇಡಿಕೆ ಇಟ್ಟಿದ್ವಿ. ಆ, ಅದನ್ನು ಕೂಡಲೇ ಇದು ಮಾಡಿಬಿಟ್ಟು ನಮ್ಮ ಕಳಸ ತಾಲೂಕಿಗೆ ಆ ಒಂದು ಗೃಹ ರಕ್ಷಕ ದಳದ್ದು ಒಂದು ಸ್ಥಾಪನೆ ಇದು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಸುಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ ಆ, ಎರಡು ಮಾತು ಆಡ್ಲಿಕ್ಕೆ ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆ, ನಮ್ಮ ಕಳಸ ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ಕೊರತೆ ಇದೆ. ಈಗ ನಾನು ಬಂದು ಸುಮಾರು ಒಂದು ಹತ್ತು ತಿಂಗಳಿಂದ ನೋಡ್ತಾ ಇದ್ದೇನೆ. ಇಲ್ಲಿರುವಂಥ ಎಲ್ಲರೂ ಎಲ್ಲರ ಮುಖ ಪರಿಚಯನೂ ನನಗಿದೆ. ಎಲ್ಲರೂ ಓದ್ದೋರು ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಭರ್ತಿ ನಡೀತಾ ಇರ್ತದೆ. ಈ ಕಾರಣದಿಂದ ಓದ್ದವರು ನೀವೆಲ್ಲರೂ ಬರುವ ರೀತಿಯಲ್ಲಿ ಪ್ರಯತ್ನಿಸ್ಬೇಕಂತ ಹೇಳಿ ತಮ್ಮ ಶುಭ ಹಾರೈಸ್ತೇನೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ವಂದಿಸ್ತಾ, ಆ, ಗೃಹ ರಕ್ಷಕ ದಳ ಸ್ಥಾಪಕ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಆ, ಗೃಹ ಗೃಹ ರಕ್ಷಕ ದಳ ಅಥವಾ ಹೋಮ್ ಗಾರ್ಡ್ಸ್ ಅಂತ ಏನು ಕರಿತೇವೆ, ಬಹಳ ಶಿಸ್ತುಬದ್ಧವಾಗಿ ಕೆಲಸ ಮಾಡೋದನ್ನು ನಾವು ಗಮನಿಸಿದ್ದೇವೆ.
ಸಮಾಜ ಸ್ವಚ್ಛವಾಗಿರ್ಬೇಕಾದ್ರೆ ಪೊಲೀಸ್ ಇಲಾಖೆ ಹೇಗೆ ಕೆಲಸ ಮಾಡ್ತದೋ ಅಂತ ಇತರರು ಕೂಡ ಅದಕ್ಕೆ ಕೈ ಜೋಡಿಸೋದು ಬಹಳ ಅವಶ್ಯಕ. ಅಂತ ಕೆಲಸವನ್ನ ಗೃಹ ರಕ್ಷಕ ದಳ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಬಂದಿದ್ದೇವೆ. ಅವರಿಗೆ ಅದಕ್ಕೆಲ್ಲ ಅವರಿಗೆ ಮಾಡುವಂತಹ ಕೆಲಸಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಸಾಮಾನ್ಯವಾಗಿ ತುರ್ತು ಸಂದರ್ಭಗಳಲ್ಲಿ ನಾವು ಹೆಚ್ಚಾಗಿ ಇವ್ರನ್ನ ನೋಡ್ತಾ ಇರ್ತೇವೆ, ಅಥವಾ ಕಳಿಸಿದಂತಹ ಬಹಳ ಸಣ್ಣ ತಾಲೂಕುಗಳಲ್ಲಿ ಪೊಲೀಸ್ ಸಿಬ್ಬಂದಿಯ ಕೊರತೆ ನಾವು ನಿರಂತರವಾಗಿ ನೋಡ್ತಾ ಬರ್ತೇವೆ. ಬಹಳ ಸಣ್ಣ ವಯಸ್ಸಿಂದ ನೋಡ್ತೇನೆ, ಪೊಲೀಸ್ ಸಿಬ್ಬಂದಿಗಳ ಕೊರತೆ ತುಂಬಾ ಸಾಮಾನ್ಯ. ಅಂತ ಸಂದರ್ಭದಲ್ಲಿ ಹೆಚ್ಚಿನ ಕಡೆ ನಾವು ರಸ್ತೆಗಳಲ್ಲಿ ವಾಹನಗಳ ದಟ್ಟಣೆಯನ್ನು ತಡೆಯುವಂಥದ್ದು, ಇಂಥ ಜಾಗಗಳನ್ನ ಹೆಚ್ಚಾಗಿ ನಾವು ಹೋಮ್ ಗಾರ್ಡ್ಸ್ ನೋಡ್ತಾ ಇರ್ತೇವೆ. ಸೊ ಇಂಥ ಇಲ್ಲಿ ದುಡಿಯುವಂತಹ
ನಮಸ್ಕಾರಗಳು. ಇವತ್ತಿನ ಈ ದಿನ ಏನು ಸ್ಥಾಪನಾ ದಿನಾಚರಣೆ ಅಂತ ಮಾಡ್ಕೊಂಡಿದ್ದಾರೆ ನಮ್ಮ ಯೂನಿಟ್ ಆಫೀಸರ್ ಅರುಣ್ ಅವರಿಗೆ ಇದರ ಶುಭಾಶಯಗಳನ್ನ ನೀಡ್ತಾ, ನಮ್ಮ ಈ ಯೂನಿಟ್ ಅಲ್ಲಿ ನಾನು ಬಂದಾಗ ಫಸ್ಟ್ ನಾನು ಅಬ್ಸರ್ವ್ ಮಾಡಿದ್ದು ಏನಂತಂದ್ರೆ, ಫಸ್ಟ್ ನೀಟಾಗಿರೋ ಯೂನಿಫಾರ್ಮ್ ಅನ್ನ ಎಲ್ಲರೂ ಧರಿಸ್ಕೊಂಡಿದ್ರು. ಅದನ್ನು ನನಗೆ ತುಂಬಾ ಖುಷಿ ಆಯ್ತು. ಅದರಲ್ಲೂ ಸ್ಪೆಷಲಿ ಲೇಡೀಸ್ ಯಾರಿದ್ದಾರೆ ಗೃಹರಕ್ಷಕಿಯರು, ಅವರು ಕೂಡ ತುಂಬಾ ನೀಟಾಗಿ ಡ್ರೆಸ್ ಅಪ್ ಮಾಡಿದ್ರು, ನೀಟಾಗಿತ್ತು ಯೂನಿಫಾರ್ಮ್ ಅಂತ ನನಗೆ ತುಂಬಾನೇ ಖುಷಿ ಆಯ್ತು. ಹಾಗಾಗಿ ಅವ್ರಿಗೆಲ್ಲ ನನ್ನ ಕಡೆಯಿಂದ ಶುಭಾಶಯಗಳು. ಮತ್ತೆ ಇನ್ನೊಂದು, ನಿಮ್ಮ ಈ ಯೂನಿಟ್ ಆಫೀಸರ್ ಕಡೆಯಿಂದ ಈ ಏನು ಈ ನಿಮ್ಮ ಬ್ಯಾಚನ್ನ ನಡೆಸ್ತಾ ಇದ್ದಾರೆ, ಅದರಲ್ಲಿ ಇನ್ನ ಟ್ವೆಂಟಿ ಏಟ್ ಮೆಂಬರ್ಸ್ನ ನೀವು ತುಂಬ್ಕೋಬಹುದಾಗಿರೋದ್ರಿಂದ ಈ ಡಿಸೆಂಬರಿಗೆ ನಾವೇನು ಕಾಲ್ ಫಾರ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಆದಷ್ಟು ಆ ಜಾಗನ ಭರ್ತಿ ಮಾಡ್ಕೊಳ್ಬೇಕು. ಮತ್ತೆ ಆದಷ್ಟು ನಿಮ್ಮ ಆ, ಈಗ ತಾನೇ ವೆಂಕಟ ಸುಬ್ಬಯ್ಯ ಅವ್ರು ನನ್ನ ಹತ್ರ ಮಾತಾಡ್ತಾ ಇದ್ರು, ಕಲ್ಲೇಶ್ವರ ದೇವಸ್ಥಾನಕ್ಕೂ ನಮಗೆ ಗೃಹ ರಕ್ಷಕರು ಅಥವಾ ಗೃಹ ರಕ್ಷಕರು ಇದ್ ಮಾಡ್ಕೊಡಿ ಅಂತ, ರಿಕ್ರೂಟ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆನೂ ಚರ್ಚೆ ಮಾಡೋ ಅಂಥದ್ದಿದೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಅದ್ರ ಬಗ್ಗೆ ಆದಂತ ಸಂದರ್ಭದಲ್ಲಿ ನಿಮ್ಗಳಿಗೆ ಅಲ್ಲಿ ದೇವಸ್ಥಾನದಲ್ಲೂ ಕೆಲಸ ಮಾಡುವಂತಹ ಸೌಭಾಗ್ಯ ಸಿಗುತ್ತೆ. ಅದೇ ರೀತಿಯಾಗಿ ನಾವೆಲ್ಲ ಗೃಹ ರಕ್ಷಕರು ಆಗ್ಲಿ ಗೃಹ ಗೃಹ ರಕ್ಷಕಿಯರು ಏನ್ ಸೇವೆನ ಸಲ್ಲಿಸ್ತಾ ಇದೀವಿ, ಅದು ಹಾನರರಿ ವರ್ಕ್ ಅಂತ ನಾವು ಅನ್ಕೊಂಡೇ ವರ್ಕ್ ಮಾಡ್ಬೇಕಾಗುತ್ತೆ. ಅದರಲ್ಲಿ ನಾವೇನು ದುಡ್ಡಿನ ಆಸೆಗೋಸ್ಕರ ಕೆಲಸ ಮಾಡುವಂತ ಕೆಲಸ ಅಲ್ಲ ಇದು. ಏನಿದೆ ನಮ್ಮ ಕಡೆಯಿಂದ ನಾವು ಒಂದು ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದೀವಿ, ಒಂದು ಹಾನರರಿ ವರ್ಕ್ ಮಾಡ್ತಾ ಇದೀವಿ ಅಂತ ಮಾಡ್ಬೇಕಾಗಿರುವಂತ ಕೆಲಸ ಇದು. ಅದರಲ್ಲಿ ಮುಂದುವರೆದು ನೀವೆಲ್ಲರೂ ಸಹಕರಿಸಿ ಒಳ್ಳೆ ಕೆಲಸ ಮಾಡಿ, ಶಿಸ್ತಿನಿಂದ ಕೆಲಸ ಮಾಡಿ, ಇದೇ ರೀತಿ ಚೆನ್ನಾಗಿ ಒಂದು ಒಳ್ಳೆ ಹೆಸರು ತಗೋತೀರಾ ಅಂತ ಬಯಸ್ತಾ ನನ್ನ ಈ ಎರಡು ಮಾತು ಮುಗಿಸ್ತೀನಿ.
ಕೊಡ್ತಾ ಇದ್ದೀವಿ.
ಸನ್ಮಾನ ಮಾಡಿದ ಗಣ್ಯರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಹಾಗೆ ಕರಿ
ಡಬಲ್ ಸ್ಟಾರ್ ಒಂದು ತಿಂಗಳಾಗಿದೆ.
ಚಪ್ಪಾಳೆ ಹೊಡೆಯುವ ಮೂಲಕ ಸ್ವಾಗತಿಸಬೇಕಾಗಿ ಕೋರುತ್ತಿದ್ದೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಗುಣಾತೀತ ತರಬೇತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೆದಂತಹ ಭರ್ತಿ ತರಬೇತಿಯಲ್ಲಿ ಒಳಾಂಗಣ ವಿಭಾಗದಲ್ಲಿ ಪ್ರಪ್ರಥಮ ಸ್ಥಾನ ಪಡೆದಂತಹ ಉಮಾ ಅವರು ಕೂಡ ಮೇಡಮ್ ಅವರಿಂದ ಸನ್ಮಾನ ಸ್ವೀಕಾರ ಮಾಡಬೇಕು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.